Hi friends, welcome back. ಇವತ್ತು ನಾವು ನಮ್ಮ ಇಂಡಿಯಾದಲ್ಲಿ ಫೇಮಸ್ ಆಗಿರೋಂಥ ಟ್ರೆಡಿಷ್ನಲ್, ಎಲ್ಲರಿಗೂ ಇಷ್ಟ ಆಗಿರೋಂಥ ವೆರಿ ಪಾಪ್ಯುಲರ್ ಸ್ವೀಟ್ ಜಾಂಗ್ರಿನ ಮಾಡೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ಇಮಾರ್ತಿ ಅಂತಲೂ ಕರೀತಾರೆ. ಜಾಂಗ್ರಿ ಇಂಡಿಯನ್ ಸ್ವೀಟ್ ಇದು. ಇದನ್ನು ಒಂದು ಡೀಪ್ ಫ್ರೈ ಮಾಡಿ ಮಾಡೋವಂಥ ಸ್ವೀಟ್ ಇದು. ಇದನ್ನು ಹೂ ಥರ ಮಾಡಿ, ಹಿಟ್ಟಿನಿಂದ ಹೂ ಥರ ಡಿಸೈನ್ ಮಾಡಿ, ಸಕ್ಕರೆ ಪಾಕ ಅದ್ಬಿಟ್ಟು ಮಾಡೋ ಅಂಥದ್ದು. Welcome back to Shilpa's Culinary. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೇನು ಬೇಕಾಗುತ್ತೆ ನೋಡೋಣ. ಮೊದಲಿಗೆ ನಾನು ಒಂದು ಲೋಟ ಉದ್ದಿನಬೇಳೆ, ಒಂದು ಲೋಟ ಸಕ್ಕರೆ, ಒಂದು ಲೋಟ ನೀರು ಮತ್ತು ಹಾಲಲ್ಲಿ ನೆನೆಸಿರೋಂಥ ಕೇಸರಿ ಮತ್ತು 3 ಏಲಕ್ಕಿ ತೊಗೊಂಡಿದ್ದೀನಿ. ಫಸ್ಟು ಉದ್ದಿನಬೇಳೆನ ನಾವು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ನೀರು ಹಾಕಿ ತೊಳ್ಕೊಳ್ಳೋಣ. 2 ಸತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಅದನ್ನು ಕ್ಲೀನಾಗಿ ಮತ್ತು ನೀರು ಹಾಕಿ ಸೋಕ್ ಮಾಡೋಣ. 2 ಗಂಟೆ ನೆನೆಸಿಡಬೇಕು. 2 ಗಂಟೆಗಿಂತ ಜಾಸ್ತಿ ನೆನೆಸಬಾರ್ದು. ಸೊ ಈಗ ಅದನ್ನು ಉದ್ದಿನಬೇಳೆ ನೆನೆಯೋಕ್ಕಿಟ್ಟಿದ್ದೀವಿ. ಈಗ ನಾವು ಮೊದಲು ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ಒಂದು ಲೋಟ ಸಕ್ಕರೆಗೆ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ನೀರು ರುಬ್ಬೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಈಗ ಮೀಡಿಯಮ್ ಫ್ಲೇಮಲ್ಲೇ ನಾವು ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಂಡು, ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಬಣ್ಣ ಏನು ನಾವು ಹಾಲಲ್ಲಿ ಮಿಕ್ಸ್ ಮಾಡಿದ್ವಲ್ಲ ಅದು ಕೇಸರಿ ಬಣ್ಣ, ನೀವು ಫುಡ್ ಕಲರು ಹಾಕೋಬೋದು. ಅದನ್ನೊಂದು ಚೂರು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿದ್ದೀವಿ. ನಿಂಬೆಹಣ್ಣು ರಸ ಯಾಕೆ ಅಂತಂದರೆ ಕ್ರಿಸ್ಟಲ್ ಆಗಬಾರ್ದು ಅಂತ. ಈಗ ನಮ್ಮ ಸಕ್ಕರೆ ಪಾಕ ಒಂದೆಳೆ ಪಾಕ ಬರೋವರೆಗೂ ಮಾಡ್ಕೋಬೇಕು. ಈಗ ನಾವು ಉದ್ದಿನಬೇಳೆ 2 ಗಂಟೆ ನೆಂದಾದಮೇಲೆ ನಾವೀಗ ಗಟ್ಟಿಯಾಗಿ ರುಬ್ಕೋಬೇಕು. ಇದಕ್ಕೆ ನೀರೇನೂ ಹಾಕಬಾರ್ದು. ಜಸ್ಟ್ ನಾನು ಏನು ಇದು ಕೇಸರಿ ನೆನೆಸಿದ್ನಲ್ಲ ಅದಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕಿ ನುಣ್ಣಕ್ಕೆ ಗಟ್ಟಿಗೆ ರುಬ್ಕೋಬೇಕು. ಇದನ್ನು ತುಂಬ ಎಷ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ನಮ್ಮದು. ಆದರೆ ಗಟ್ಟಿಗಿರಬೇಕು. ತೆಳ್ಳಗಾದರೆ ಮಾತ್ರ ಚೆನ್ನಾಗಿ ಬರೋದೇ ಇಲ್ಲ ಅದು ಜಾಂಗೀರು. ಈಗ ಸ್ವಲ್ಪ ನಾನು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಇದು ಕ್ರಿಸ್ಪ್ ಬರೋಕ್ಕೆ, ಕ್ರಿಸ್ಪಿಯಾಗಿ ಬರಬೇಕು ಅಂತಂದರೆ 1-2 ಸ್ಪೂನು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಬೇಕು. ಇದು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಬೀಟ್ ಮಾಡಿದಾಗ ಅದರಲ್ಲಿರೋಂಥ ಗಾಳಿ ಎಲ್ಲ ಹೋಗಿ ಏರ್ ಬಬಲ್ಸ್ ಏನು ಏರೇಟೆಡ್ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಈಗ ನಮ್ಮ ಹಿಟ್ಟು ರೆಡಿಯಾಗಿದೆ. ಈ ಹಿಟ್ಟನ್ನು ನಾವೊಂದು ಪ್ಲಾಸ್ಟಿಕ್ ಪೈಪಿಂಗ್ ಬ್ಯಾಗಿಗಾರ ಹಾಕೋಬೋದು, ಇಲ್ಲ ಪ್ಲಾಸ್ಟಿಕ್ ಕವರ್ಗಾರ ಹಾಕೋಬೋದು. ಆ್ಯಕ್ಚುಲಿ ಇದನ್ನು ನಾವು ಜಂಗೀರ್ ಬಟ್ಟೆನಲ್ಲೇ ಮಾಡ್ತಾರೆ. ಅದನ್ನು ಕೆಲವರು ಹೇಳಿಬಿಟ್ಟು ಮಾಡಿಸಿಟ್ಕೊಳ್ತಾರೆ. ಅದು ಇಲ್ಲ ಅಂತಂದವರು ಪೈಪಿಂಗ್ ಬ್ಯಾಗನ್ನೆಲ್ಲ ಕೇಕ್ ಮಾಡೋ ಐಸಿಂಗ್ ಪೈಪಿಂಗ್ ಬ್ಯಾಗಲ್ಲಾರ ಮಾಡ್ಬೋದು. ಈ ಥರ ಕವರ್ನ ಯೂಸ್ ಮಾಡ್ಕೊಂಡಾರ ಮಾಡ್ಬೋದು. ಇಲ್ಲ ಅಂದರೆ ಕೆಚಪ್ ಬಾಟ್ಲು ಕೂಡ ಯೂಸ್ ಮಾಡ್ಬೋದು. ನಾವು ಜಲೇಬಿನ ಕೆಚಪ್ ಬಾಟ್ಲಲ್ಲಿ ಮಾಡಿ ತೋರಿಸಿದ್ನಲ್ಲ ಹಿಂದಿನ ವೀಡಿಯೋದಲ್ಲಿ, ಆ ಥರ ಕೂಡ ಮಾಡ್ಬೋದು. ಈ ಥರ ನಾವೆಲ್ಲ ಫಿಲಪ್ ಮಾಡಿಕೊಂಡು ಮುಂದ್ಗಡೆ ಸ್ವಲ್ಪ ಹೋಲು, ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಅನ್ನೋದನ್ನು ನೋಡಿಕೊಂಡು ಹೋಲ್ ಮಾಡಿಕೊಂಡು ಒಂದು ಸತಿ ಈ ಥರ ನೋಡಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು. ಈಗ ನಾವು ಎಣ್ಣೆ ಕಾಯೋಕ್ಕಿಟ್ಟು ಅದನ್ನು ಮೀಡಿಯಮ್ ಫಸ್ಟು ಚೆನ್ನಾಗಿ ಕಾಯಿಸ್ಕೊಂಡು ಫುಲ್ಲು ಲೋ ಮಾಡಿಬಿಟ್ಟು ಅದನ್ನು ಮೀಡಿಯಮ್ ಹೀಟಲ್ಲೇ ಇದ್ದಾಗ ಮಾತ್ರ ನಾವಿಲ್ಲಿ ಬಿಡೋಕ್ಕಾಗೋದು. ತುಂಬ ಹೈ ಫ್ಲೇಮಲ್ಲಿ ಇದ್ದರೆ ನಿಮಗೆ ಕೈ ಇಟ್ಟು ಅಲ್ಲಿ ನೀವು ಡಿಸೈನ್ ಮಾಡೋಕ್ಕಾಗೋದಿಲ್ಲ. ಫಸ್ಟು 2 ರೌಂಡು ರಿಂಗ್ ಥರ ಮಾಡಿಕೊಂಡು ಆಮೇಲೆ ಅದ್ರ ಮೇಲ್ಗಡೆ ಹಿಂಗೆ ಸಣ್ಣ ಸಣ್ಣ ರಿಂಗ್ ಥರ ಸುತ್ಕೊಳ್ತಾ ಹೋಗಬೇಕು. ಒಳ್ಳೆ ಫ್ಲವರ್ ಥರ ಕಾಣಿಸ್ಬೇಕು ಅದು. ನೋಡಿ, ಒಳ್ಳೆ ಹೂಗಳ ಥರ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಪೆಟಲ್ಸ್ ಬರುತ್ತಲ್ಲ ಆ ಥರ.
ಅದೇ ಥರ ಇನ್ನೊಂದು ಸತಿ 2 ಲೈನ್ ಫಸ್ಟ್ ಹಾಕ್ಕೋಬೇಕು. ಆಮೇಲೆ ಮತ್ತೆ ಸುರುಳಿ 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 ಸುತ್ಕೊತ ಹೋಗಬೇಕು. ಶುರುನಲ್ಲಿ ಮಾಡುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಅಂದರೆ ಇದು ಫ್ಲೋಟ್ ಆಗ್ತಾ ಇರುತ್ತೆ. ಅದಕ್ಕೆ ಎಣ್ಣೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಕಾಯಿಸಿರಬೇಕು. ಆಮೇಲೆ ಅದನ್ನು ಫುಲ್ಲು ಸಿಮ್ಮಲ್ಲಿ ಇಟ್ಕೊಂಡು ನೀವು ಇದ್ರ ಮೇಲೆ ಹಾಕ್ಕೊತ ಹೋಗಬೇಕು. ನೋಡಿ, ಈ ಥರ ಬಾಣಲಿ ನಿಮ್ಮದು ಸೈಜ್ ಎಷ್ಟು ದೊಡ್ಡದಿದೆಯೋ ಅದ್ರ ತಕ್ಕಾಗಿ ನಂಬರ್ಸ್ ಹಾಕ್ಬೋದು. ನಂದು ಈ ಕಡಾಯಿ ಎಷ್ಟಿದೆಯೋ ಅಷ್ಟರಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಕಡಾಯಿ ಆದಷ್ಟು ನೀವು ಅಲ್ಯೂಮಿನಿಯಮ್ಮು ಅಥವಾ ಕಬ್ಬಿಣದ ಕಡಾಯಿ ಇದ್ದರೆ ಉಪಯೋಗಿಸ್ಕೊಳ್ಳಿ. ಸ್ಟೀಲ್ ಕಡಾಯಿನಲ್ಲಿ ಮಾತ್ರ ಮಾಡೋಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕ್ರಿಸ್ಪ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕ್ರಿಸ್ಪ್ ಆಗಿಲ್ಲ ಅಂತಂದರೆ ಜಂಗೀರ್ ಚೆನ್ನಾಗಿ ಬರಲ್ಲ. ಕ್ರಿಸ್ಪಾಗೇ ಮಾಡಬೇಕು ಇದನ್ನು. ನೋಡಿ, ಒಂದು 2 ನಿಮಿಷ ಎರಡು ಕಡೆಯೂ ತಿರುಗಿಸಿ ಹಾಕಿ ಚೆನ್ನಾಗಿ ಮಾಡಿದ್ಮೇಲೆ ಫ್ರೈ ಆದಮೇಲೆ ಈಗ ಇನ್ನೊಂದು ಸತಿ ಎಲ್ಲ ಬೇರೆದು ಇನ್ನೊಂದು ಬ್ಯಾಚನ್ನ ಮಾಡಿದ್ದೀನಿ. 2-3 ಕಡೆ ಈ ಥರ ಹಿಂಗೆ ತಿರುಗಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಎಣ್ಣೆ ಎಲ್ಲ ಚೆನ್ನಾಗಿ ಇದಾದಮೇಲೆ ಗುಳ್ಳೆ ಎಲ್ಲ ನಿಂತ ಮೇಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ನೋಡಿ, ಅದನ್ನು ನಾನು ತಕ್ಕೊಳ್ತೀನಿ, ಎಲ್ಲ ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಈಗ ಸಕ್ಕರೆ ಪಾಕ ಮೀಡಿಯಮ್ ವಾರ್ಮ್ ಆಗಿರಬೇಕು, ಅಂದರೆ ತುಂಬ ಬಿಸಿ ಇರಬಾರ್ದು. ಈಗ ನಾವು ಅಷ್ಟನ್ನು ನಾವು ಜಾಂಗ್ರಿ ಎಲ್ಲ ಪೂರ್ತಿ ಏನು ಕರೆದಿಟ್ಕೊಂಡಿದ್ದೀವಲ್ಲ, ನೋಡಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ.
Wow!
ಇದು ಕ್ರಿಸ್ಪಿಯಾಗೇ ಬರಬೇಕು. ನೋಡಿ, ಹಿಂಗೆ ಮುರಿದ್ರೆ ಕ್ರಿಸ್ಪಿಯಾಗಿರಬೇಕು. ಇದು ಮೇಲ್ಗಡೆಯಿಂದ ಕ್ರಿಸ್ಪಿ ಇರುತ್ತೆ, ಒಳಗಡೆಯಿಂದ ಜ್ಯೂಸ್ ಇರುತ್ತೆ. ಈಗ ನಾನು ಸಕ್ಕರೆ ಪಾಕದಲ್ಲಿ 2ರಿಂದ 3 ಸತಿ ಹಿಂಗೆ ಅದ್ಬಿಟ್ಟು ಒಂದು 5 ನಿಮಿಷ ಅದರಲ್ಲೇ ಬಿಡಬೇಕು ನಾವು ಸಕ್ಕರೆ ಪಾಕದಲ್ಲಿ. ಸೊ ಇದನ್ನು ನೀವು ಕರೆದಿಟ್ಕೊಂಡಿರೋದು ಬೇಕಾದರೆ ಎತ್ತಿಟ್ಕೊಂಡು ನಿಮಗೆ ಬೇಕಾದಾಗ ಸಕ್ಕರೆ ಪಾಕ ಮಿಕ್ಸ್ ಮಾಡಿಕೊಂಡು ಉಪಯೋಗಿಸ್ಕೋಬೋದು. ಈ ಥರ ನೋಡಿ, ನಾನೆಲ್ಲ ಎದ್ಬಿಟ್ಟು ನಾನು 5 ನಿಮಿಷ ಆದಮೇಲೆ ಎಲ್ಲ ತೆಗೆದಿಡ್ತಾ ಇದ್ದೀನಿ. ಈ ಥರ ಎಲ್ಲದನ್ನು ತೆಗೆದಿಟ್ಕೊಂಡು ನಾವು ಉಪಯೋಗಿಸ್ಕೋಬೋದು. ಇನ್ನು ಮಿಕ್ಕಿದ ಬೇಡ ಅಂತಂದರೆ ಒಂದಷ್ಟು ಕ್ರಿಸ್ಪಿಯಾಗಿರೋದು ಹಾಗೆ ಎತ್ತಿಟ್ಕೊಂಡು ಬೇಕಾದಾಗ ನಾವು ಶುಗರ್ ಸಿರಪಲ್ಲಿ ಹಾಕ್ಕೊಂಡು ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ನೋಡಿ, ನಾವು ಸ್ವೀಟ್ ಸ್ಟಾಲ್ ಅವ್ರು ಮಾಡಿದಷ್ಟು ನೀಟಾಗಿ ಬರ್ದಲೇ ಇದ್ರೂ ಇಷ್ಟು ಬಂದ್ರೂ ಓಕೆ, ಮನೇಲಿ ಮಾಡಿರೋದು ಅಂತ ಖುಷಿನೂ ಆಗುತ್ತೆ, ನಾವೇ ಮಾಡಿದ್ವಲ್ಲ ಅನ್ನೋ ಒಂದು ಖುಷಿ ಇರುತ್ತೆ. ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಮ್ಮ ಇಂಡಿಯಾದ ಫೇಮಸ್ ಪಾಪ್ಯುಲರ್ ಸ್ವೀಟ್ ಇದು. ತುಂಬ ಹಳೆ ಕಾಲದ್ದು ಟ್ರೆಡಿಷ್ನಲ್ ಸ್ವೀಟು ಕೂಡ. ಯಾವುದೇ ಹಬ್ಬ ಸಮಾರಂಭಗಳಲ್ಲೂ ಮಾಡ್ಬೋದು. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.